Bhagavad Gita ಹೇಳುತ್ತೆ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. The younger generation will follow the elders of the society. ಸಮಾಜದ ಯುವ ಜನತೆ ಅವರನ್ನ ಯೋಗ್ಯವಾದ ಮತ್ತು ಸಮರ್ಪಕವಾದ ಚೌಕಟ್ಟಿನಲ್ಲಿ ನಾವು ಬೆಳೆಸದೇ ಇದ್ದರೆ ಮುಂದೊಂದು ದಿನ ಸಮಾಜಘಾತುಕ ಶಕ್ತಿಗಳಿಗೆ ಬಲಿಯಾಗ್ಬಿಡ್ತಾರೆ. ಪೀಠಿಕೆಯ ನುಡಿಗಳಾಗಿ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ವರ್ಧಮಾನ Bharat, ಇದು Bharat ಹೇಗೆ ವರ್ಧಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ತಿಳುವಳಿಕೆಯನ್ನು ನಾವು ಮೂಡಿಸಿಕೊಳ್ಳಬೇಕಾಗಿದೆ. ವರ್ತಮಾನದ ಯುವಜನತೆ ಈ ಒಂದು ಮಹಾನ್ ಕಾರ್ಯವನ್ನು ಸಾಧಿಸುವಂತಹ ಪ್ರಮುಖವಾದ ಮಾನವ ಸಂಪನ್ಮೂಲವಾಗಬೇಕಾಗಿದೆ. ಆದರೆ ಈ ಯುವಜನತೆಯನ್ನ ಆ ಮಟ್ಟಕ್ಕೆ ಸನ್ನದ್ಧಗೊಳಿಸುವಂತಹ ಬಹಳ ಗುರುತರವಾದ ಜವಾಬ್ದಾರಿಯನ್ನ ಮಾತಾಪಿತೃಗಳು ಮತ್ತು ಶಿಕ್ಷಕ ವೃಂದ ಹೇಗೆ ನಿರ್ವಹಿಸಬೇಕಾಗಿದೆ ಅನ್ನೋದೇ ಈ ಉಪನ್ಯಾಸದ ತಿರುಳು. ಹೀಗಾಗಿ ಪೂರ್ವಭಾವಿಯಾಗಿ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮಾತಾಪಿತೃಗಳು ಮತ್ತು ಗುರು ಹಿರಿಯರ ಪಾತ್ರವನ್ನ ಪ್ರಸ್ತಾಪಿಸಬೇಕಾಗಿದೆ. ದಯವಿಟ್ಟು ಯೋಚನೆ ಮಾಡಿ, ಒಂದೆರಡು ಮಹಾನ್ ವ್ಯಕ್ತಿಗಳು ನಮ್ಮ ಮುಂದೆ ಇಟ್ಟಂತಹ ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಮೊದಲನೇದು ವಿಶ್ವಕವಿ ರವೀಂದ್ರನಾಥ ಟ್ಯಾಗೋರ್ ಅವರು ಕೊಟ್ಟಂತಹ ಸಾರ್ವಕಾಲಿಕವಾಗಿ ಮನುಷ್ಯನಿಗೆ ದಾರಿ ದೀವಿಗೆಯಾಗಬಹುದಾದ ಒಂದು ಮಾತು ಏನದು? ಪ್ರಪಂಚದೊಂದಿಗೆ ತನಗಿರುವ ಸಂಬಂಧವನ್ನ ಮನುಷ್ಯ ಅರಿತುಕೊಳ್ಳದೆ ಹೋದರೆ, ಪ್ರಪಂಚದೊಂದಿಗೆ ತನಗಿರುವ ಸಂಬಂಧವನ್ನ ಮನುಷ್ಯ ಅರಿತುಕೊಳ್ಳದೆ ಹೋದರೆ ಅವನು ತಾನೇ ವಾಸಿಸುವ ಸ್ಥಳದಲ್ಲಿ ಸೆರೆಮನೆಯ ವಾಸವನ್ನೇ ಅನುಭವಿಸಿದನೋ ಎಂಬಂತಾಗುತ್ತದೆ. ತಾನು ವಾಸ ಮಾಡೋ ಜಾಗವೇ ಸೆರೆಮನೆಯ ವಾಸದಂತಾಗುತ್ತೆ. ಅವನು ಯಾವ ಪ್ರಪಂಚದಲ್ಲಿ ವಾಸ ಮಾಡ್ತಾ ಇದ್ದಾನೋ ಆ ಪ್ರಪಂಚಕ್ಕೂ ತನಗೂ ಒಂದು ನಿಕಟವಾದ ಸಂಬಂಧ ಇದೆ ಅನ್ನೋದನ್ನ ತಿಳ್ಕೊಳ್ಳದೆ ಹೋದರೆ ತನ್ನದೇ ಭೂಮಿಯಲ್ಲಿ, ತನ್ನದೇ ನೆಲದಲ್ಲಿ, ತನ್ನದೇ ಮನೆಯಲ್ಲಿ ಅವನು ಅಪರಿಚಿತನಂತೆ, ನಿರಾಶ್ರಿತನಂತೆ, ಅರ್ಥಾತ್ ಸೆರೆಮನೆಯಲ್ಲಿ ಬಂಧಿತನಾದ ವ್ಯಕ್ತಿಯಂತೆ ಅವನು ಬದುಕನ್ನು ನಡೆಸ್ತಾನೆ. ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಈ ಪ್ರಪಂಚದೊಂದಿಗೆ ನಮ್ಮ ಬಾಂಧವ್ಯವನ್ನ ನಾವು ಸಾಕಷ್ಟು ಭಾವಿಸೋದಕ್ಕೆ ಅವಕಾಶ ಇದೆ. ಎರಡನೇ ಮಾತು, ಪ್ರಪಂಚ ಅನ್ನೋದು ಬಹಳ ದೂರದ ವಿಷಯ ಆಯಿತು. ನಮ್ಮ ದೇಶವನ್ನು ಕುರಿತು ಮಾತನಾಡುವಂಥ ಸಂದರ್ಭ ಇದೆ, ಮುಂದೆ ಮಾತನಾಡ್ತೇನೆ. ಸಮಾಜ ಮತ್ತು ಸಂಸಾರವನ್ನು ಕುರಿತು ಒಂದು ಮಾತು. ಸರ್ವಪಲ್ಲಿ ರಾಧಾಕೃಷ್ಣನ್ ಜಗತ್ತು ಕಂಡಂತಹ ಮಹಾನ್ ತತ್ವಜ್ಞಾನಿಗಳಲ್ಲಿ ಅವರು ಕೂಡ ಒಬ್ಬರು. ಅವರು ಹೇಳಿದಂತಹ ಒಂದು ಮಾತನ್ನ ನಿಮ್ಮ ಮುಂದೆ ಉಲ್ಲೇಖಿಸೋದಕ್ಕೆ ಬಯಸ್ತೇನೆ. ಅವ್ರು ಹೇಳ್ತಾರೆ, ಕುಟುಂಬ ನಮ್ಮ ಅಸೀಮ ಬಲ, ತಂದೆ ತಾಯಿಗಳು ನಮ್ಮ ಅಸೀಮ ಬಲ. ತಂದೆ ತಾಯಿಗಳು ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಮನೆಯ ಛಾವಣಿ ಇದ್ದ ಹಾಗೆ. ಮನೆಯ ಛಾವಣಿ ಇರುವವರೆಗೂ ಗಾಳಿ, ಬಿಸಿಲು, ಮಳೆ ಇವುಗಳ ಆತಂಕವಿಲ್ಲ. ಮನುಷ್ಯನಿಗೆ ಛಾವಣಿ ಇಲ್ಲದೆ ಇದ್ದಾಗ ಈ ಎಲ್ಲ ವಿಚಾರಗಳಿಂದ ಉಂಟಾಗುವ ತೊಂದರೆಗಳು ಅನುಭವಕ್ಕೆ ಬರುತ್ತವೆ. ಆದ್ದರಿಂದ ತಂದೆ ತಾಯಿಯನ್ನ ಮನೆಯ ಛಾವಣಿ ಅಂತ ಕರೆದಿದ್ದೇನೆ ಅಂದರು. ಇಲ್ಲಿ ಕೌಟುಂಬಿಕವಾದ ಒಂದು ಮೌಲ್ಯವನ್ನು ನಾವು ಗಮನಿಸ್ತಾ ಇದ್ದೇವೆ. ತಂದೆ ತಾಯಿಗಳು ಅಂದ್ರೆ ಕೇವಲ ನಮ್ಮ ಆರ್ಗ್ಯಾನಿಕ್ ಬಾಡಿಗೆ ಜನ್ಮ ಕೊಟ್ಟವರಷ್ಟೇ ಅಲ್ಲ. ರೂಮಿ ಅಂತಕ್ಕಂಥ ಒಬ್ಬ ಚಿಂತಕ ಒಂದು ಕಡೆ ಹೇಳಿದ್ದುಂಟು, our children are through us and not by us ಅಂತ. ನಮ್ಮ ಮಕ್ಕಳು ನಮ್ಮ ಮೂಲಕ ಬಂದ್ರೆ ಹೊರತು ನಮ್ಮಿಂದಲೇ ಬಂದ್ರು ಅಂತ ಭಾವಿಸಬೇಡಿ. ಆದರೆ ಭಾರತೀಯ ವಿಚಾರ ಇದಕ್ಕಿಂತ ಸ್ವಲ್ಪ ಭಿನ್ನ. ಭಗವದ್ಗೀತೆ ಹೇಳುತ್ತೆ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಸಮಾಜದಲ್ಲಿ ಹಿರಿಯರಾದವರ ಬದುಕು ಕಿರಿಯರಿಗೆ ದಾರಿದೀಪವಾಗುತ್ತದೆ. ಹಿರಿಯರ ಹೆಜ್ಜೆಗಳೇ ಮಕ್ಕಳಿಗೆ ಭರವಸೆಯಾಗುತ್ತೆ. ಯಂಗರ್ ಜನರೇಷನ್ ಫಾಲೋ ಮಾಡುವಂಥದ್ದೇ the seniors of the society, whether it is a family or a society or the nation for that matter at large, the younger generation will follow the elders of the society. ಜಗತ್ತಿನ ಒಂದು ದೊಡ್ಡ ಸಂಶೋಧನೆ ನಮ್ಮ ಮುಂದೆ ಅತ್ಯಂತ ವಾಸ್ತವಿಕವಾದ ಸತ್ಯವೊಂದನ್ನು ಹೊರಗೆಡವಿದೆ. ಅದು ಹೇಳುತ್ತೆ, ಸಮಾಜದ ಯುವಜನತೆ, ಶೈಶವಾವಸ್ಥೆಯಲ್ಲಿರ್ತಕ್ಕಂಥ ತಲೆಮಾರು, ಅವರನ್ನ ಯೋಗ್ಯವಾದ ಮತ್ತು ಸಮರ್ಪಕವಾದ ಚೌಕಟ್ಟಿನಲ್ಲಿ ನಾವು ಬೆಳೆಸದೇ ಇದ್ದರೆ ಮುಂದೊಂದು ದಿನ ಅವರು ಸಮಾಜಘಾತುಕ ಶಕ್ತಿಗಳಿಗೆ ಬಲಿಯಾಗ್ಬಿಡ್ತಾರೆ. ನೋಡಿ, ಈ ಮಾತುಗಳೆಲ್ಲ ಗಮನಿಸಿದಾಗ ನಮ್ಗೆ ಅರ್ಥ ಆಗುತ್ತೆ ಮಕ್ಕಳನ್ನ ಕಾಪಾಡಬೇಕಾದ್ದು ಎಷ್ಟು ದೊಡ್ಡ ಕರ್ತವ್ಯ. ಮಕ್ಕಳ ಬದುಕಿನಲ್ಲಿ ಒಂದು ಸಕಾರಾತ್ಮಕವಾದ ತಿರುವು ಬರಬೇಕಾದ್ರೆ, ಧನಾತ್ಮಕ ಚಿಂತನೆಗಳನ್ನು ಆಶ್ರಯಿಸಿ ಅವರು ಬದುಕಬೇಕಾದ್ರೆ ಅದು ಏಕಾಏಕಿ ಕೇವಲ ಪುಸ್ತಕಗಳನ್ನು ಓದಿದ್ರೆ ಆಗೋದಿಲ್ಲ, ಪರೀಕ್ಷೆಗಳನ್ನ ಪಾಸ್ ಮಾಡಿದ್ರೆ ಅಷ್ಟೇ ಆಗೋದಿಲ್ಲ, ಅಥವಾ ಯಾವುದೋ ಕೆಲವು ಕಾನೂನುಗಳನ್ನ ಹೇರಿದ್ರೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಬಹಳ ದೊಡ್ಡ ಚಿಂತಕರು, ಈ ಪ್ರಪಂಚವನ್ನ ಸಾಕಷ್ಟು ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಿದಂಥ ಚಿಂತಕರು ಕೆಲವು ಹೇಳಿದ್ದುಂಟು, too many laws, too much of corruption. ಈ ಪ್ರಪಂಚದಲ್ಲಿ ಕಾನೂನುಗಳು ಹೆಚ್ಚಾದಷ್ಟು ಅಲ್ಲಿ ಕರಪ್ಷನ್ ಜಾಸ್ತಿ ಆಗುತ್ತೆ. ಭೀತಿಯಿಂದ ಮನುಷ್ಯನನ್ನು ತಿದ್ದೋದು ಬೇರೆ, ಪ್ರೀತಿಯಿಂದ ತಿದ್ದೋದು ಬೇರೆ. ಇದೆಲ್ಲವೂ ಇದೆ. ಪ್ರಪಂಚವನ್ನು ತಿದ್ದಬೇಕಾದ್ರೆ, ಸಮಾಜವನ್ನು ತಿದ್ದಬೇಕಾದ್ರೆ, ವ್ಯಕ್ತಿಯನ್ನು ತಿದ್ದಬೇಕಾದ್ರೆ ಈ ಎಲ್ಲವೂ ಇದೆ. ಇದರ ಹಿನ್ನೆಲೆಯಲ್ಲಿ ಮನುಷ್ಯನನ್ನ ಸಾಮಾನ್ಯ ಸ್ಥಿತಿಯಿಂದ ಉನ್ನತ ಸ್ಥಿತಿಯ ಕಡೆಗೆ ಕೊಂಡೊಯ್ಯೋದಿದೆಯಲ್ಲ, ಇದು ಸಾಮಾನ್ಯ ಸಂಗತಿ ಅಲ್ಲ. ಆ ನಿಟ್ಟಿನಲ್ಲಿ ಸ್ಪ್ಯಾನಿಷ್ ಮಾತೊಂದಿದೆ, ಸ್ಪೇನ್ ದೇಶದಲ್ಲಿ ಬಹಳ ಪ್ರಚಲಿತವಾದ ಮಾತಿದು. ಅವ್ರು ಹೇಳ್ತಾರೆ, ಓ ಪ್ರವಾಸಿಗನೇ, ನೋಡಿ ಹೇಗೆ ಬಳಸ್ತಾರೆ ಅವ್ರು, ಓ ಪ್ರವಾಸಿಗನೇ, ಅಲ್ಲಿ ರಸ್ತೆಗಳಿಲ್ಲ, ನಿನ್ನ ಮಾರ್ಗವನ್ನು ನೀನೇ ರಚಿಸಿಕೊಳ್ಳಬೇಕು. ಪ್ರಾರಂಭದಲ್ಲಿ ಎಷ್ಟು ದೂರ ಕ್ರಮಿಸಬೇಕೆಂಬುದರ ಬಗ್ಗೆ ನಿನಗೆ ತಿಳುವಳಿಕೆ ಇಲ್ಲದೇ ಇರಬಹುದು, ಆದರೂ ಧೃತಿಗೆಡದೆ ನಿನ್ನ ಮೊದಲ ಹೆಜ್ಜೆಯನ್ನು ನೀನೇ ಇರಿಸಬೇಕು. ನೋಡಿ, ಈ ಮಾತುಗಳೆಲ್ಲ ಹ್ಯೂಮನ್ ಸೈಕೆ ಬಗ್ಗೆ, the greatest research about human psychology. ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ ಮನುಷ್ಯನ ಮನಸ್ಸು ಯಾವ ರೀತಿ ಇದೆ, ಅವನ ಹೋರಾಟ ಯಾವ ಸ್ವರೂಪದಲ್ಲಿದೆ ಅನ್ನೋದೆಲ್ಲವೂ ಕೂಡ ನಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದಲೇ ಒಂದು ಮಾತು ಬಹಳ ಪ್ರಚಲಿತ, ಇತಿಹಾಸ ಮತ್ತು ಭೂಗೋಳ ಮನುಷ್ಯನ ಜ್ಞಾನದ ಎರಡು ಕಣ್ಣುಗಳಿದ್ದ ಹಾಗೆ. ಈ ಮಾತನ್ನು ಕೇಳಿದಾಗ ನಮಗೆ ಸ್ವಲ್ಪ ಉತ್ಪ್ರೇಕ್ಷೆ ಏನೋ ಅಂತ ಅನ್ಸುತ್ತೆ, ಆದರೆ ಇದೊಂದು ಮಾರ್ಮಿಕವಾದ ಮಾತು ಅಂತ. ಇತಿಹಾಸ ಅಂದ್ರೆ ಏನು? ಮನುಷ್ಯ ಸಂತತಿ ಹೇಗೆ ಬೆಳೆದು ಬಂತು, ಇತಿ ಸ ಹ, ಹೀಗೆ ಇತ್ತು.
ಭೂಗೋಳ ಅಂದ್ರೇನು? ಪ್ರಪಂಚದ ವಿವಿಧ ಭೂಭಾಗಗಳು. ಈ ಭಾಗದಲ್ಲಿ ಹೀಗಿತ್ತು, ಆ ಭಾಗದಲ್ಲಿ ಹಾಗಿತ್ತು, ಮತ್ತೊಂದು ಭಾಗದಲ್ಲಿ ಇಷ್ಟು ವರ್ಷದ ಹಿಂದೆ ಹೀಗಿತ್ತು. ಇದು ಇತಿಹಾಸ. ಆದ್ದರಿಂದ ಇತಿಹಾಸ ಮತ್ತು ಭೂಗೋಳಗಳು ಮನುಷ್ಯನ ಎರಡು ಜ್ಞಾನದ ಕಣ್ಣುಗಳಿದ್ದ ಹಾಗೆ. ಭೂಗೋಳವನ್ನು ಇಟ್ಕೊಂಡು ಇತಿಹಾಸ ಕಲ್ತ್ಕೋಬೇಕಾಗತ್ತೆ, ಇತಿಹಾಸವನ್ನು ಇಟ್ಕೊಂಡು ಈ ಚಿಂತನೆ ಭೂಗೋಳದಲ್ಲಿ ಎಲ್ಲಿತ್ತು, ಯಾವ ಭಾಗದಲ್ಲಿತ್ತು ಅನ್ನೋದನ್ನ ತಿಳ್ಕೋಬೇಕಾಗತ್ತೆ ಅಂತ. ಇಲ್ಲಿವರೆಗೂ ನಾನು ಹೇಳಿದಂಥ ಮಾತುಗಳೆಲ್ಲ ನಿಮಗೆ ಸ್ವಲ್ಪ ಕುತೂಹಲವಾಗಿ ಕಂಡಿರಬಹುದು. ಆದರೆ ಮುಂದಿನ ವಾಕ್ಯ ಬಹಳ ಆಶ್ಚರ್ಯಕರವಾದ ಮಾತಾಗುತ್ತೆ. ಅದೇನು ಅಂತಂದ್ರೆ, the greatest lesson that you can learn from history is that people did not learn lessons from history. ಇತಿಹಾಸದಿಂದ ನಮಗೆ ತಿಳಿದು ಬರುವ ಬಹಳ ದೊಡ್ಡ ಪಾಠ ಏನು ಅಂತಂದ್ರೆ, ಜನ ಇತಿಹಾಸದಿಂದ ಪಾಠ ಕಲ್ತ್ಕೊಳ್ಳೋದಿಲ್ಲ. ನೋಡಿದ್ರ ಎಷ್ಟು ಪ್ಯಾರಾಡಾಕ್ಸ್ ಅನ್ಸುತ್ತೆ. ಈ ನಿಟ್ಟಿನಲ್ಲಿ ನಾವು younger generation, the upcoming generation of the society, ಆದರೆ ತಂದೆ ತಾಯಿಗಳು, ಗುರು ಹಿರಿಯರು, ಸಮಾಜದ ಹಿರಿಯರು ಜವಾಬ್ದಾರಿಯನ್ನು ಕೈ ಚೆಲ್ಲಿ ಕುಳಿತುಕೊಳ್ಳೋ ಹಾಗಿಲ್ಲ. ಆ ರೀತಿ ಅವ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವು ಹತ್ತಾರು ರೀತಿಯಲ್ಲಿ ಗಮನಿಸ್ತೇವೆ, ಒಂದೊಂದು ಪರಂಪರೆ ಒಂದೊಂದು ರೀತಿಯಲ್ಲಿ ಹಿರಿಯರನ್ನು ಟಾರ್ಗೆಟ್ ಮಾಡುತ್ತೆ, ಒಂದೊಂದು ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡುತ್ತೆ. ಪಾಶ್ಚಾತ್ಯ ಜಗತ್ತು ಏನ್ ಹೇಳುತ್ತೆ ಗೊತ್ತಾ? The sins of the parents visit their sons. ತಂದೆ ತಾಯಿ ಮಾಡಿರೋ ಪಾಪಗಳು ಮಕ್ಕಳ ಮೂಲಕ ಅದು ಫಲಿತಾಂಶವನ್ನು ತೋರಿಸ್ಕೊಡುತ್ತೆ. ಅವನ ತಂದೆ ತಾಯಿ ಮಾಡಿದ ಪಾಪಕ್ಕೆ ನೋಡ್ರಿ ಇವತ್ತು ಮಕ್ಕಳು ಹೇಗೆ ಸಫರ್ ಆಗ್ತಾ ಇದ್ದಾರೆ. ಇದು ಸತ್ಯವಾಗಿ ಇತಿಹಾಸದಲ್ಲಿ ನೋಡ್ತೇವೆ ನಾವು. ಹಾಗೆಂದ ಮಾತ್ರಕ್ಕೆ ಮನುಷ್ಯನ ಸ್ವಪ್ರಯತ್ನಕ್ಕೆ ಬೆಲೆ ಇಲ್ವಾ? ತಂದೆ ಮಾಡಿದ ಪಾಪಗಳಿಗೆ ಮಗ ವಿಕ್ಟಿಮ್ ಆಗ್ಬೇಕಾ? ಹಾಗಲ್ಲ. ಅದರ ಇಂಪ್ಯಾಕ್ಟ್ ಅಂಡ್ ಇನ್ಫ್ಲೂಯೆನ್ಸ್ ತುಂಬಾ ಇರುತ್ತೆ ಅನ್ನೋದನ್ನ ತಂದೆ ತಾಯಿಗಳು ಎಂದೂ ಕೂಡ ಮರಿಬಾರ್ದು, ಗುರು ಹಿರಿಯರು ಎಂದೂ ಕೂಡ ಮರಿಬಾರ್ದು ಅಂತಕ್ಕಂಥ ವಿಚಾರವನ್ನ ನಾವಿಲ್ಲಿ ಮತ್ತೆ ಮತ್ತೆ ಗಮನಿಸಬೇಕಾಗತ್ತೆ.